1:42 ಟೈಮ್ ಬಂದು. ಇದು ನೋಡಿದ್ರೆ ಗ್ರೀನ್ ಕಲರ್ ನೆಟ್ಟು, ನೈಟ್ ನೋಡಿದ್ರೆ ವೈಟ್. ಏ ಯಪ್ಪ, ಇದೇನು ದೂರು ಏನೋ ಕಡ್ದಂಗೆ ಐತಲ್ಲ.
Hi friends, welcome to my new vlog. ಏನಪ್ಪ ಅಂತಂದರೆ ಇವತ್ತು ಒಂದು ಟೆಂಟ್ ಬುಕ್ ಮಾಡಿದ್ದೆ, ಅದು ಬಂದಿದೆ. ಅದು ಹೇಗಿದೆ ಅಂತ ನೋಡಬೇಕಿತ್ತು, ನೋಡೋಣ. ಇಲ್ಲೇ ನಮ್ಮನೆ ಹತ್ರನೇ ತೋಟದೊಳಗಡೆ ಕ್ಯಾಂಪ್ ಮಾಡೋಣ ಅಂತ ಇದ್ದೀನಿ. ಇದ್ರದ್ದು ಸ್ಟ್ರೆಂತ್ ಹೇಗಿದೆ ಅಂತ ಚೆಕ್ ಮಾಡಬೇಕು, ನೋಡೋಣ ಹೇಗಿದೆ ಅಂತವ. ಕ್ಯಾಂಪೆಲ್ಲ ರೆಡಿ ಆಗೈತೆ. ಇವತ್ತಿಲ್ಲೇ ಈ ಕ್ಯಾಂಪಲ್ಲೇ ಮಲ್ಕೊಳ್ಳೋಣ ಅಂತ ಇದ್ದೀನಿ. ನೋಡೋಣ ಇದ್ರದ್ದು ಎಕ್ಸ್ಪೀರಿಯನ್ಸ್ ಏನಾಗುತ್ತೆ ಅಂತವ. ನಮ್ಮ ಮನೆಯವರೆಲ್ಲ ಹೇಳ್ತಾರೆ, ಇಲ್ಲಿ ಆಚೆ ಏನೋ ಓಡಾಡುತ್ತೆ, ಏನೋ ಕೂಗುತ್ತೆ, ಅದೈತೆ ಇದೈತೆ, ದೆವ್ವ ಅದೇ ಅಂತ ಸುಮಾರು ಜನ ಹೇಳ್ತಾರೆ. ಮತ್ತೆ ನಮ್ಮನೇಲೂ ಹೇಳ್ತಾರೆ. ನೋಡೋಣ, ಇವತ್ತು ದೆವ್ವನ ಮೀಟ್ ಮಾಡೋಣ, ಅದ್ರ ಜೊತೆ ಮಾತುಕತೆ ಮಾತಾಡಿ ಏನೇನು ಪ್ರಾಬ್ಲಮ್ ಅಂತ ಕೇಳೋಣ. ನಮ್ಮನೆ ಅಂದರೆ ಊರಿಂದ 500 ಮೀಟ್ರು ದೂರ ಇರೋದು. ಊರ ಆ ಕಡೆ ಇದೆ, ನಮ್ಮ ಮನೆ ಈ ಕಡೆ ಇದೆ. ನೋಡ್ರಿ, ಹಿಂದೆ ಕಾಣಿಸ್ತೈತಲ್ಲ, ಅದೇ ನಮ್ಮನೆ. ಎಲ್ಲ ತೋಟ. ಬಂದು ಊಟ ಗೀಟ ಮಾಡಿಕೊಂಡು ಬಂದು ತಾಚಿ ಮಾಡೋಣ ಇಲ್ಲಿ.
ಇವತ್ತು ನಮ್ಮ ಅಕ್ಕನ ಮಗಳದು ಬರ್ಡೇ ಐತೆ. ಕೇಕ್ ತಗೊಬರೋಕೆ ಹೋಗ್ಬೇಕು. ಕೇಕ್ ತಗೊಂಬಿಟ್ಟು ಕಟ್ ಮಾಡಿಸು, ಆಮೇಲೆ ಹೋಗಿ ಕ್ಯಾಂಪ್ ಮಾಡೋಣ. ಬಾಯ್.
ಗುರು, ಕರೆಕ್ಟಾಗಿ ಈಗ 10:20 ಬಂದಿದ್ದೀನಿ ಕ್ಯಾಂಪ್ ಹತ್ರ. ತೋರಿಸ್ತೀನಿ ತಡ್ರಿ. ಫುಲ್ಲು ಸೈಲೆಂಟಾಗೈತೆ ಬ್ರೋ. ನನಗೂ ಭಯ ಆಗ್ತಿದೆ, ನನಗೇನು ಭಯ ಆಗ್ತಿಲ್ಲ ಅಂತಲ್ಲ, ಏನೋ ಒಂಥರ ಬಂಡ ಧೈರ್ಯ ಮಾಡಿದ್ದೀನಿ. ನೋಡೋಣ, ಎಕ್ಸ್ಪೀರಿಯೆನ್ಸ್ ಆಗಬೇಕಲ್ಲ ನನಗೂ. ಈಗ ಬೇರೆ ಕಡೆ ಹೋಗಬೇಕು ಕ್ಯಾಂಪಿಂಗ್ ಎಲ್ಲ ಮಾಡೋಕ್ಕೆ, ಎಕ್ಸ್ಪೀರಿಯೆನ್ಸ್ ಆಗಲಿ ಅಂದ್ಬಿಟ್ಟು ಇವಾಗ ಇಲ್ಲಿ ಹಾಕ್ತಾಯಿದ್ದೀನಿ. ಇವತ್ತು ಮ್ಯಾಚ್ ಐತೆ, ಮ್ಯಾಚ್ ನೋಡಿಕೊಂಡು ಟೈಮ್ ಪಾಸ್ ಮಾಡೋಣ. ಆಮೇಲೆ ನೋಡೋಣ ಏನೇನು ಸೌಂಡ್ ಬರುತ್ತೆ. ನಮ್ಮಮ್ಮ ಹೇಳ್ತಿದ್ರು ಇಲ್ಲೇನೋ ಅಲ್ಲ ಸೌಂಡ್ ಬರುತ್ತೆ, ಏನೇನೋ ಕೂಗುತ್ತೆ ಪಾಗುತ್ತೆ ಅಂತ. ಅಬ್ಸರ್ವ್ ಮಾಡೋಣ, ಕೂಗಿದ್ರೆ ಹೋಗಿ ಮಾತಾಡ್ಸ್ಕೊಂಡು ಬರೋಣ, ಮೀಟ್ ಆಗೋಣ. ಮಸ್ತಾಗೈತೆ ಟೆಂಟ್ ಮಾತ್ರ, ಬೇರೆ ಲೆವೆಲ್ಲು, ಒಂಥರ ಬೆಚ್ಚಗಾಗ್ತಿದೆ ಅಂತ. ಈಗೊಂದು ಗೂಬೆ ಸೌಂಡ್ ಕೊಡ್ತು, ಬೇರೆ ಲೆವೆಲ್ ಸೌಂಡ್ ಕೊಡ್ತು ಮಾತ್ರ. ಒಂದು ಕ್ಷಣ ಹಂಗೆ ಸ್ಟನ್ ಆದೆ. ಗೂಬೆ ತಾನೆ, ಬೇರೆ ಏನಲ್ಲ. ನೋಡೋಣ ಮತ್ತೆ ಇನ್ಯಾವ್ಯಾವ ಹೆಂಗೆ ಹೆಂಗೆ ಕೂಗುತ್ತೆ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಅಂಥದ್ದೇನು ಫೀಲ್ ಆಗ್ತಿಲ್ಲ, ಭಯ ಅನ್ನೋದೇನು ಫೀಲ್ ಇಲ್ಲ, ಬಟ್ ಸ್ವಲ್ಪ ಸ್ವಲ್ಪ ಇದೆ ಭಯ ಅನ್ನೋದು. ಯಾಕೆ ನಾನು ಮನುಷ್ಯನೇ ತಾನೆ. ಗುರು, ಕರೆಕ್ಟಾಗಿ 1:30 ನೈಟು. ನಾನು ಶಾಂಡ ನಿದ್ದೆ ಮಾಡಿದೆ. ಏನಾರ ಸೌಂಡ್ ಬರುತ್ತಾ ಅಂತ ಅಲಾರಾಮ್ ಇಕ್ಕಿದ್ದೆ. ಮಾಮೂಲಿ ಅಲಾರಾಮ್ ಸೌಂಡ್ ಮಾತ್ರ ಕೇಳ್ತು, ಬೇರೆ ಏನು ಸೌಂಡು ಬಂದಿಲ್ಲ. ನೋಡೋಣ, ಈಚೆ ಕಡೆ ಹೋಗಿ ನೋಡೋಣ ಏನಾಗುತ್ತೆ ಅಂತ. ಚಲಿ. ಹ್ಞೂ ಹ್ಞೂ. ಪೀಸಾಗೈತೆ. ಒಂದೇ ಒಂಚೂರು ವೈಟ್, ಫುಲ್ಲು ಕತ್ಲೆ ಕತ್ಲೆ.
ಅಲ್ಲೊಂದು ವೈಟ್ ಇದೆ, ಬಟ್ ಅದೇನು ಅಂತ ನನಗೆ ಗೊತ್ತು. ಏನು ಅಂತ ಅಂದರೆ ತೆಂಗಿನ ಮರಕ್ಕೆ ಈ ಚೀಲ ಸುತ್ತಿರೋದೆ, ಅದೇ ಒಂದು ವೈಟ್ ಇರೋದು. ಸರಿ, ಹೋಗಿ ಮಲ್ಕೊಳ್ಳೋಣ, ನಿದ್ದೆ ಬತ್ತೈತೆ ಬಿ. 1:42 ಟೈಮ್ ಬಂದು. ಇಷ್ಟು ಬೇಗ ನವಿಲುಗಳೆಲ್ಲ ಬಡ್ಕತೈತೆ. ಯಾರ್ಯಾರು ಹೇಳ್ತಾರೆ ಸುಮಾರು ಜನ, ಈ ನಿಮ್ಮ ಮನೆ ತಾವು ತುಂಬ ಭಯ ಆಗುತ್ತೆ, ನೈಟ್ ಹೊತ್ತು ಹೋಗೋಕ್ಕಾಗಲ್ಲ, ರೋಡಲ್ಲೆಲ್ಲ ಏನೇನೋ ಸೌಂಡ್ ಬರುತ್ತೆ ಎಲ್ಲ ಹೇಳ್ತಾರೆ. ತೋರಿಸ್ತಾ ಇದ್ದೀನಲ್ಲ, ಏನೂ ಇಲ್ಲ ಆ ಥರದ್ದು, ಭಯ ಇಲ್ಲ. ಓಕೆ ಫ್ರೆಂಡ್ಸ್, ಟೈಮ್ ಆಗಿದೆ, ಮಲ್ಕೋಬೇಕು. ಬೆಳಗ್ಗೆ ಸಿಗೋಣ. Good night. Good morning friends. 5 ಗಂಟೆ ಆಗಿದೆ, ಮಾರ್ನಿಂಗ್ 5 ಗಂಟೆ ಆಗಿದೆ. ಹೆಚ್ಚಿಗೆ ಆಯಿತು, ಮಳೆನೂ ಬಂತು, ಬಟ್ ಅಷ್ಟೊಂದು ಏನೂ ಬಂದಿಲ್ಲ ನೀರು. ಅಂದರೆ ಒಂಥರ ನೀರು ಜಿನುಗ್ತಿದೆ ಅಷ್ಟೇ. ಜಿನುಗ್ತಿದೆ ಅಂತಂದರೆ ಮೇಲುಗಡೆ ಅಷ್ಟೇ, ಪರದೆ ಮೇಲಿದೆ ನೀರು. ಚೆನ್ನಾಗಿದೆ ಒಂದು ಲೆಕ್ಕಾಚಾರದಲ್ಲಿ ಟೆಂಟು. ಅನ್ಸೋದಾಗಿದ್ರೆ ಹೆಂಗೋ ಅನ್ಸ್ಬೋದಿತ್ತು, ಭಯ ಆಗಬೇಕಿತ್ತು, ಏನು ಭಯ ಆಗಿಲ್ಲ. ಬಟ್ ಮನೆಗೆ ಹೇಳಿಲ್ಲ ಇಲ್ಲಿ ಟೆಂಟ್ ಹಾಕ್ತೀನಿ ಅಂತವ. ಇವಾಗ ಬೆಳಗ್ಗೆ ಎದ್ದು ನೋಡಿದ್ರೆ ಸರಿಯಾಗಿ ಉಗಿತಾರೆ, ಉಗಿಸ್ಕೊಂತೀನಿ ಅದಂತ ಖಂಡಿತ. ಬಟ್ ಅವ್ರಿಗೆ ಹೇಳಿದ್ರೆ ಕಳಿಸಲ್ವಲ್ಲ, ಅದಕ್ಕೆ ಹೇಳಿಲ್ಲ. ಇನ್ನೂ ಟೈಮ್ ಇದೆ 1 ಅವರು, ಹಿಂಗೆ ಟೈಮ್ ಪಾಸ್ ಮಾಡೋಣ, ಚೆನ್ನಾಗಿರುತ್ತೆ. ಒಟ್ನಲ್ಲಿ ನವಿಲು ಗಿವಿಲೆಲ್ಲ ಚೆನ್ನಾಗಿ ಕೂಗುತ್ತೆ. ಇನ್ನೊಂದು ಗುರು, ಇವಾಗಿವಾಗ ಈ ನಮ್ಮ ರೈತರುಗಳು ಬೆಳೆಗಳು ಹಾಕಿರ್ತಾರಲ್ಲ, ಅವರು ಒಂದು ಮೈಕ್ನ ಆರ್ಟಿಫಿಷಿಯಲ್ ಮಾಡಿಬಿಟ್ಟಿರ್ತಾರೆ ಕೂಗೋ ಥರ. ಅದು ಸರಿಯಾಗಿ ಯಾಕೋ ಕೇಳ್ತೈತೆ. ಅದು ಒಂದೊಂದು ಟೈಮಲ್ಲಿ ಭಯ ಆಗೋದು, ಅದು ಬಿಟ್ಟರೆ ಇನ್ನೇನು ಭಯ ಇಲ್ಲ.
ಇನ್ನು ಗೂಬೆಗಳು ಕೂಗ್ತವೆ, ನವಿಲುಗಳು ಅಷ್ಟೆ. ಇನ್ನು ಅದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ ಬಿಡ್ರಿ. ನಂಬೋದು ಇಲ್ಲ, ನಂಬೋಕ್ಕೂ ಇಲ್ಲ. ಬನ್ನಿ, ಸುಮ್ಮನೆ ಒಂದು ರೌಂಡ್ ಹೋಗಿ ಬರೋಣ. ಆ ಕಡೆಗೆ ಹೋದರೆ ಬೆಟ್ಟ ಐತೆ. ಇದು ನೋಡಿದ್ರೆ ಗ್ರೀನ್ ಕಲರ್ ನೆಟ್ಟು, ನೈಟ್ ನೋಡಿದ್ರೆ ವೈಟ್ ವೈಟ್ ಕಾಣಿಸುತ್ತಲ್ಲ, ಏನು ಕತೆ ಇದು? ಯಾರಿಗೆ ಗೊತ್ತು ಆಗು ಗುರು. ಆರಾಮಾಗಿ ಮಲ್ಕೊಂಡಿದ್ನಾ, ಅಷ್ಟು ಸಾಕು. ಏನು ತೊಂದರೆ ಆಗಿಲ್ವಾ ಅದು. ಏಯ್ ಅಪ್ಪ, ಇದೇನು ದೂರು? ಏನೋ ಕಡ್ದಂಗೆ ಐತಲ್ಲ ಕತ್ತತ್ರ. ಅಪ್ಪ, ಯಾವುದು ಸೊಳ್ಳೆ. ಏನು ಕೇಳಿಸ್ತೈತೆ ನೋಡ್ರಿ ನವಿಲು ಕೂಗೋದು. ಅಬ್ಬಬ್ಬ, ಭಾರಿ ಹಿತವಾಗೈತೆ ಗುರು. ಪೀಸ್ ಆಫ್ ಲೈಫ್ ಗುರು, ಸೀರಿಯಸ್ ಆಗಿ ಒಳ್ಳೆ ಎಕ್ಸ್ಪೀರಿಯೆನ್ಸು. ಇವಾಗ ಇವಾಗ ಹೆವಿ ಧೈರ್ಯ ಬತ್ತೈತೆ ನನಗಂತೂ. ಏನೇ ಆದರೂ ನುಗ್ಗದೆ. ಭಯ ಪಡಬೇಕು ಅಂತ ಅಂದ್ಕೊಂಡ್ರೆ ತುಂಬ ಭಯ ಪಡ್ತಾನೆ ಇರ್ತೀನಿ. ಏನು ಮಾಡೋದು, ಇವಾಗಲೇ ಹಿಂಗೆ ಭಯ ಪಟ್ಟರೆ ಹೆಂಗೆ? ಮುಂದೆ ಬೇಜಾನಿದೆ ಈ ಥರ ಕ್ಯಾಂಪ್ಗಳು ಮಾಡೋದು. ಅದಕ್ಕೆ ಭಯ ಹೋಗಲಿ ಅಂದ್ಬಿಟ್ಟು ಇವತ್ತು ಸುಮ್ಮನೆ ಇಲ್ಲೇ ಕ್ಯಾಂಪ್ ಮಾಡಿದ್ದು. ನಂಬಿಕೆ ಬಂತು, ಆರಾಮಾಗಿ ಮಾಡ್ಬೋದು ಕ್ಯಾಂಪಿಂಗು, ಭಯ ಇಲ್ಲ.
ಓಕೆ ಫ್ರೆಂಡ್ಸ್, ಇಲ್ಲಿಗೆ ಇವತ್ತು ಒನ್ ಡೇ ಕ್ಯಾಂಪ್ ಮುಕ್ತಾಯವಾಗಿದೆ. ಕ್ಯಾಂಪು ಒಂದು ಲೆಕ್ಕಾಚಾರದಲ್ಲಿ ಚೆನ್ನಾಗಿದೆ, ಕೊಡ್ಬೋದು. ಹೊರಗಡೆ ಎಲ್ಲರೂ ಎತ್ಕೊಂಡು ಹೋಗ್ಬೋದು. ಬಟ್ ಹೆವಿ ಮಳೆ ಬಂತು ಅಂತ ಅಂದರೆ ಕಷ್ಟ ಇದೆ. ಯಾವಾಗ ಹೆಂಗೆ ನೀರು ನುಗ್ಗುತ್ತೆ ಅಂತ ಗೊತ್ತಾಗಲ್ಲ. ನಾರ್ಮಲಾಗೆ ಯೂಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.